ಅದೊಂದು ಕ್ಷಣ ನಾನು ಸಿಟ್ಟು ಮಾಡ್ಕೊಂಬಿಟ್ಟೆ. ನನ್ನಿಂದ ತಪ್ಪಾಗೋಯ್ತು ಮೇಷ್ಟ್ರೆ.
ಯಾರು ಹೇಳಿದ್ದು ನೀ ತಪ್ಪು ಮಾಡಿದೆ ಅಂತ? ಸಿಟ್ಟು ಒಂದು ಆಯುಧ ಕಂದ, ಅದನ್ನ ಒಳ್ಳೇದಕ್ಕೆ ಬಳಸಿದ್ರೆ ಚಂದ. ಗಾಂಧಿಗೆ ಬ್ರಿಟಿಷರ ಮೇಲೆ ಇದ್ದಿದ್ದು ಸಿಟ್ಟು, ಆದರೆ ಅದು ನಿಜವಾದ ಸಾತ್ವಿಕ ಸಿಟ್ಟು.
I don't care. ಪ್ರತಿಯೊಬ್ರು ಕೂಡ ಓದೋದು ಬರೆಯೋದು ಕಲೀಲೇಬೇಕಂತ ಒತ್ತಾಯ ಮಾಡ್ತಿದ್ದಾರೆ.
ಬನ್ನಿ ಬನ್ನಿ ಬನ್ನಿ, ಬರಲೇಬೇಕು, ಓದೋದ್ ಬರೆಯೋ ಕಲೀಲೇಬೇಕು.
ನೀವೇ ಹೇಳಿದ್ರಲ್ಲ ಮೇಷ್ಟ್ರೆ, ಬೀಳೋದ್ ಸಹಜ, ಎದ್ದು ನಡೆಯೋನು ಮನುಜ ಅಂತ.
ಭಾರತಿ ಟೀಚರ್ ಬನ್ನಿ ಬನ್ನಿ.
ನಮಸ್ಕಾರ, ಫಿಲ್ಮ್ ಮೇಕರ್ಸ್ ಕೌನ್ಸಿಲ್ಗೆ ಸ್ವಾಗತ. ಇದೇ ಜನವರಿ ಹದಿನಾರು ಎರಡು ಸಾವಿರದ ಇಪ್ಪತ್ತಾರಕ್ಕೆ ಭಾರತಿ ಟೀಚರ್ ಏಳನೇ ತರಗತಿ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಈ ಸಿನಿಮಾದ ಮುಖ್ಯ ಪಾತ್ರಧಾರಿಗಳಾದ ಯಾಶಿಕಾ ಹಾಗೇನೆ ರೋಹಿತ್ ರಾಘವೇಂದ್ರ ಅವರು ನಮ್ಮ ಜೊತೆ ಅವರ ಸಿನಿಮಾ ಹೇಗಿದೆ, ಯಾವ ರೀತಿಯ ಪಾತ್ರಗಳನ್ನು ನಿಭಾಯಿಸಿದ್ದಾರೆ ಅನ್ನೋದನ್ನ ನಿಮ್ ಜೊತೆ ಶೇರ್ ಮಾಡಿಕೊಳ್ಳೋದಕ್ಕೆ ಬಂದಿದ್ದಾರೆ. ಹಾಗೇನೆ ನಿಮ್ಮನ್ನ ಈ ಸಿನಿಮಾಕ್ಕೆ ಇನ್ವೈಟ್ ಮಾಡೋದಕ್ಕೆ ಬಂದಿದ್ದಾರೆ. ಬನ್ನಿ, ಅವ್ರ ಜೊತೆ ಮಾತಾಡೋಣ, ಏನ್ ಹೇಳ್ತಾರೆ ಅಂತ ನೋಡೋಣ.
ಭಾರತಿ ಟೀಚರ್ ಬನ್ನಿ ಬನ್ನಿ.
Hello.
Hello ma'am.
Hi hi, welcome to the show. First of all, congratulations, ಇಬ್ಬರಿಗೂ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಎಷ್ಟು ಎಕ್ಸೈಟ್ ಆಗಿದ್ದೀರಾ ಇಬ್ರು?
ನಾನಂತೂ ಸಿಕ್ಕಾಪಟ್ಟೆ ಎಕ್ಸೈಟೆಡ್ ಆಗಿದ್ದೀನಿ. ಫಸ್ಟ್ ಸಿನಿಮಾ ಅಲ್ವಾ, ರಿಲೀಸ್ ಆಗ್ತಾ ಇದೆ, ಸೊ ಹ್ಯಾಪಿ.
Very happy. ನಿಮ್ ಮುಖದಲ್ಲಿ ಕಾಣ್ತಿದೆ ಟೀಚರ್ದು ಕಳೆ. ಭಾರತಿ ಟೀಚರ್ ಅನ್ನೋ ಕ್ಯಾರೆಕ್ಟರ್, ಸಿನಿಮಾ ಹೆಸರೇ ಭಾರತಿ ಟೀಚರ್. ಏಳನೇ ತರಗತಿ ಏಳನೇ ತರಗತಿ ಒಬ್ರು ಟೀಚರ್ ಆಗಿ ಸಿನಿಮಾದಲ್ಲಿ ಏನೇನ್ ಮಾಡ್ತಿದ್ದಾರೆ ಅಂತ ಅವ್ರ ಜೊತೆ ಮಾತಾಡ್ಕೊಂಡು ಹೋಗೋಣ. ಸೊ ತಮ್ಮ ಪರಿಚಯ, ನಾವು ಇದು ಫಸ್ಟ್ ಸಿನಿಮಾನಲ್ವಾ?
ಹೌದು ಮ್ಯಾಮ್, ಫಸ್ಟ್ ಸಿನಿಮಾ.
ಏನ್ ಮಾಡ್ತಿದ್ದೀರಾ ಈ ಸಿನಿಮಾದಲ್ಲಿ, ಏನ್ ಕ್ಯಾರೆಕ್ಟರ್ ನಿಮ್ದು?
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ರೋಹಿತ್ ರಾಘವೇಂದ್ರ ಅಂತ. ಇದು ನನ್ನ ಮೊದಲನೇ ಸಿನಿಮಾ. ಇದಕ್ಕಿಂತ ಮುಂಚೆ ಒಂದು ಆಲ್ಬಮ್ ಸಾಂಗ್ ಮಾಡಿದ್ದೆ, ಮಹಾವೀರ ಹನುಮ ಅಂತ. ಅದರಲ್ಲಿ ಒಂದು ಒನ್ ಮಿನಿಟ್ ಡ್ಯೂರೇಷನ್ ಇರುವ ಶ್ರೀರಾಮನ ಪಾತ್ರ ಮಾಡಿದ್ದೀನಿ, ಒಂದು ಕ್ಯಾಮಿಯೋ ಥರ. ಆ್ಯಂಡ್ ನನ್ನ ಟ್ರೈನಿಂಗ್, ನನ್ನ ಇದ್ರ ಬಗ್ಗೆ ಪೋರ್ಟ್ಫೋಲಿಯೋ ಬಗ್ಗೆ ಹೇಳೋದಾದರೆ, ಫೋರ್ ಮಂತ್ಸ್ ಆ್ಯಕ್ಟಿಂಗ್ ಕೋರ್ಸ್ ತಗೊಂಡಿದ್ದೆ ನವರಸ ನಟನ ಅಕಾಡೆಮಿಯಲ್ಲಿ. ಆ್ಯಂಡ್ ಥಿಯೇಟರ್ಸ್ ಅಲ್ಲಲ್ಲಿ ಥಿಯೇಟರ್ಸ್ ವರ್ಕ್ಶಾಪ್ ಮಾಡಿದ್ದೀನಿ, ಬಟ್ not stage performance ಎಲ್ಲೂ ಇರಲಿಲ್ಲ. ಇದು ನನ್ನ ಫಸ್ಟ್ ಟೈಮ್ ಕ್ಯಾಮ್ರಾ ಫೇಸ್ ಮಾಡ್ತಾ ಇದ್ದೀನಿ ಆ್ಯಂಡ್ ಫಸ್ಟ್ ಮೂವಿ. ಒಂಚೂರು ಭಯ, ಎಕ್ಸೈಟ್ಮೆಂಟ್, ಎವ್ರಿಥಿಂಗ್.
ಖುಷಿ ಇದೆ ಎಲ್ಲ.
ಮಿಕ್ಸ್ಚರ್ ಇದೆ.
Mixture of all feelings.
Yes ma'am.
So Yashika teacher, ಹೇಳಿ, ತಾವು ಹೇಗೆ ಈ ಪಾತ್ರಕ್ಕೆ ಸೆಲೆಕ್ಟ್ ಆದ್ರಿ?
ಫಸ್ಟ್ ಸಿನಿಮಾ ಅಲ್ಲ ಇದನ್ನು ನಿಮ್ದು ಅಥವಾ ಇದಕ್ಕಿಂತ ಮುಂಚೆ ಏನಾದರೂ ಆಕ್ಟ್ ಮಾಡಿದ್ದೀರಾ?
ಆ, ಇದಕ್ಕೂ ಮುಂಚೆ ಸೀರಿಯಲ್ಸ್ ಮಾಡಿದ್ದೀನಿ, ಒಂದು ಟೆನ್ ಪ್ಲಸ್ ಸೀರಿಯಲ್ಸ್ ಮಾಡಿದ್ದೀನಿ. ಆ, ಈಗ ತಾನೇ ರೀಸೆಂಟ್ ಆಗಿ ಉದೋ ದೋಷಿ ರೇಣುಕಾ ಯಲ್ಲಮ್ಮದಲ್ಲಿ ರೇಣುಕೆಯಾಗಿ four hundred and fifty episodes ಮಾಡಿದ್ದೀನಿ.
ನೋ,
ಒಂದ್ ಎರಡ್ ಮೂರು ಆ್ಯಡ್ಗಳಲ್ಲಿ ಮಾಡಿದ್ದೀನಿ. ಶಾರ್ಟ್ ಮೂವಿಗೆ ಬೆಸ್ಟ್ ಚೈಲ್ಡ್ Actor ಅಂತ ಅವಾರ್ಡ್ ಬಂದಿತ್ತು. ಇದು ನನ್ನ first cinema as heroine.
Very nice. <laughs> ಚಿಕ್ಕ ಹೀರೋಯಿನ್, ಪುಟಾಣಿ ಹೀರೋಯಿನ್, ಸೆವೆಂತ್ ಸ್ಟ್ಯಾಂಡರ್ಡ್ ಹೀರೋಯಿನ್. ಏನ್ ಕ್ಯಾರೆಕ್ಟರ್ ಇದರಲ್ಲಿ? ಟೀಚರ್, ಭಾರತಿ ಟೀಚರ್ ಏಳನೇ ತರಗತಿ ಅಂತ ಇದೆ ಟೈಟಲ್, ತಾವೇ ಆ ಪಾತ್ರ ಅಂತಾನು ಗೊತ್ತಾಗುತ್ತೆ. ಸೊ ಏನ್ ಮಾಡಿದ್ರಿ ಸಿನಿಮಾದಲ್ಲಿ?
ಭಾರತಿಯಾಗಿ ಮಾಡಿದ್ದೀನಿ ನಾನು ಈ ಸಿನಿಮಾದಲ್ಲಿ.
ಹ್ಮ್
ಆ, ಭಾರತಿ ಅಂದ್ರೆ ಅವಳು ಅವಳ ಎಜುಕೇಶನ್ ಬಗ್ಗೆ ಮಾತ್ರ ಯೋಚನೆ ಮಾಡಲ್ಲ. ಆ, ಪ್ರತಿಯೊಂದು ಪುಟ್ಟ ಮಗುವಿಂದ ದೊಡ್ಡೋರ್ವರೆಗೂ ಯೋಚನೆ ಮಾಡ್ತಾಳೆ. ಅಂದ್ರೆ ಅವಳು ಪ್ರತಿ ಮಗುವಿಂದ ಹಿಡಿದು ದೊಡ್ಡೋರ್ವರೆಗೂ ನಮ್ಮ ಮಾತೃಭಾಷೆ ಕನ್ನಡದಲ್ಲಿ ಓದೋ ಹಾಗೆ ಬರೆಯೋ ಹಾಗೆ ಮಾಡ್ಬೇಕು ಅನ್ನೋದು ಅವಳದೊಂದು ದೊಡ್ಡ ಆಸೆ, ಕನ್ಸು ಪ್ರತಿಯೊಂದು ಕೂಡ ಆಗಿರುತ್ತೆ. ಅದನ್ನ ಹೇಗ್ ಸಾಧಿಸ್ಕೊತಾಳೆ, ಅಡೆತಡೆಗಳು ಬರುತ್ತೆ, ಅದೆಲ್ಲ ನಡೆದ್ರೂನು ಅವಳು ಹೇಗೆ ಆ, ಗೆಲ್ತಾಳೆ ಅನ್ನೋದು ಈ ಸಿನಿಮಾ. ನೀವೆಲ್ರೂ ಕೂಡ ಬಂದು ನೋಡ್ಬೇಕು ಅಂತ ನಾನ್ ಕೇಳ್ಕೊಂತೀನಿ.
ವೆರಿ ನೈಸ್, ಚೆನ್ನಾಗಿ ಮಾತಾಡ್ತಾರೆ ನೋಡಿ. ಏಜ್ಗೆ ಅಂದ್ರೆ ಅವರ ಏಜ್ ಬಗ್ಗೆ ನಾವು ಮಾತಾಡ್ಬೋದು, ಪುಟಾಣಿ ಆದ್ರೂ ಒಂದು ತನ್ನ ಸಿನಿಮಾದ ಬಗ್ಗೆ ಇರೋ ಪ್ರೀತಿ ಪ್ಲಸ್ ಅದನ್ನ ಇನ್ವೈಟ್ ಮಾಡೋ ರೀತಿ ತುಂಬಾ ಜನರು ಕಲ್ತ್ಕೋಬೇಕಾಗತ್ತೆ. ಅಂಡ್ ಸ್ಪಷ್ಟತೆ in Kannada is very appreciable. And Rohit ಅವರೇ, ತಮ್ಮ Character ಏನು ಅಂಡ್ ಯಾವ ರೀತಿ ತಾವು ಇದಕ್ಕೆ ಚೂಸ್ ಸೆಲೆಕ್ಟ್ ಆದ್ರಿ?
Yes ma'am. ಫಸ್ಟ್ ಪ್ರಸನ್ನ ಸರ್ ನನ್ನ ನೋಡಿದ್ರು, ಅಂದರೆ ಪರಿಚಯ ಆಯಿತು Director ಸರ್ಗೆ. ಆ್ಯಂಡ್ ಅದಾದಮೇಲೆ ಈ ಕ್ಯಾರೆಕ್ಟರ್ ಬಗ್ಗೆ ಹೇಳಿ ಹೇಳಿದ್ರು. ನನಗೂ ಇಂಟ್ರೆಸ್ಟಿಂಗ್ ಅನಿಸ್ತು. ಅಂದರೆ ಹೈ ಹೀರೋ ಅಲ್ಲ, ಆ್ಯಂಟಿ ಹೀರೋನೂ ಅಲ್ಲ, ನಂದೇ ಆದಂಥ ಒಂದು ವಿಶೇಷ ವಿಶೇಷತೆ ಇರುತ್ತೆ ಕ್ಯಾರೆಕ್ಟರ್ಗೆ.
ಹ್ಮ್ ಹ್ಮ್
ಸೊ ಆ ಕ್ಯಾರೆಕ್ಟರ್ ಹೇಳ್ದಾಗಲೇ ಡೇ ಟು ಡೇ ಲೈಫಲ್ಲಿ ಒಂದು ಒಬ್ಬ angry young man, social activist, ತನಗಾಗೋ ಅನ್ಯಾಯ ಅದನ್ನ ಅದನ್ನ ಅವ್ರು ಹೇಗೆ ದಾಟ್ಕೊಂಡ್ ಬರ್ತಾರೆ, ಕುಸಿತಾರ ಇಲ್ಲ ಬೆಳಿತಾರ, that is about the character.
ಹ್ಮ್
But ಈ ಕ್ಯಾರೆಕ್ಟರ್ ಮಾಡೋದಾದ್ರೆ ಫುಲ್ ಪರ್ಫಾರ್ಮೆನ್ಸ್ ಇರುತ್ತೆ. ಅಂದರೆ ನಮ್ಮ ಸಪೋರ್ಟಿಂಗ್ ಆ್ಯಕ್ಟರ್ಸ್ ಯಾರ್ಯಾರು ಇದ್ದಾರೆ, ಸಿ ಕೈ ಚಂದ್ರು ಸರ್, ಅಶ್ವಿನ್ ಹಾಸನ್ ಸರ್, ಇವರೆಲ್ಲರೂ ಕೂಡ ನನ್ನನ್ನು ಸಪೋರ್ಟ್ ಮಾಡಿದ್ರು.
ಹ್ಮ್
ಫಸ್ಟ್ ಮೂವಿ ಆಗಿರೋದ್ರಿಂದ ತುಂಬ ಹೆಲ್ಪ್ ಆಯ್ತು ಅದು. ಅದು ಆ್ಯಕ್ಚುಲಿ ಬೇಕು ನಮಗೂ. ಸೊ ಈ ಥರ ಸಪೋರ್ಟ್ ಇರೋದ್ರಿಂದ ತುಂಬ ಪವರ್ಫುಲ್ ಆಗಿ ನಾನು ಪರ್ಫಾರ್ಮ್ ಮಾಡೋದಾಯ್ತು. ಇನ್ನು ರಾಜಶೇಖರ್, ನನ್ನ ಪಾತ್ರದ ಹೆಸರು ರಾಜಶೇಖರ್ ಅಂತ.
ಏನು ಪಾತ್ರದ ಹೆಸರು ನಿಮ್ದು ಸಿನಿಮಾದ? ರಾಜ್. ಹ್ಮ್
ಅವನೊಬ್ಬ ಸೋಷಿಯಲ್ ಆಕ್ಟಿವಿಸ್ಟ್. ಸೊ ಆ ಜ ಅವನ ಸುತ್ತಮುತ್ತ ಆಗ್ತಿರೋ ಅನ್ಯಾಯಕ್ಕೆಲ್ಲ ಅವನ್ ಅದ್ರ ಪರ.
ಧ್ವನಿ ಎತ್ತುವಂತ ಯುವಕ.
ಎಸ್, ಹೌದು ಮ್ಯಾಮ್.
ಸೊ ಮುಂಚೆನೆ ಧ್ವನಿ ಎತ್ತುತ್ತಾ ಇದ್ರೆ, ಹಿಂದೆನೆ ಆಕ್ಟಿವಿಸ್ಟ್ ಆಗಿದ್ರ ಎಲ್ಲಾದ್ರೂ? <laughs> ಸುಮ್ಮನೆ ಕೇಳಿ.
ಪರ್ಸ್ನಲ್ ಆಗಿ.
<laughs> Very good. So ನಿಮಗೆ ಟ್ರೈನ್ ಅಪ್ ಮಾಡಿದ್ರಿ ಈ ಸಿನಿಮಾದಕ್ಕೆ, ವರ್ಕ್ಶಾಪ್ ಮಾಡಿದ್ರ ತಾವು?
ಹೌದು ಮ್ಯಾಮ್, ವರ್ಕ್ಶಾಪ್ ಪ್ರಸನ್ನ ಸರ್ ಜೊತೆ ಮಾಡಿದ್ದೆ ನಾನು.
ಹ್ಮ್
ಆ್ಯಂಡ್ ನನ್ನ ಅದೇ ನನ್ನ ಕ್ಯಾರೆಕ್ಟರ್ ಹೇಗಿರಬೇಕು, ಅದಕ್ಕೆ ಬೇಕಾಗಿರೋ ಕ್ವಾಲಿಟೀಸ್ ಹೇಗಿರಬೇಕು, ಅದ್ರ ಬಗ್ಗೆ ಎಕ್ಸ್ಪ್ಲನೇಷನ್ ಆ್ಯಂಡ್ ನನ್ನ ಪರ್ಫಾರ್ಮೆನ್ಸ್ ಬಗ್ಗೆ ಅವ್ರ ಟೆಸ್ಟಿಂಗ್, ಸೊ ಅದೆಲ್ಲ ಮಾಡೋದಾಯ್ತು.
ಹ್ಮ್ ಹ್ಮ್ ಹ್ಮ್
ಬಟ್ ಆನ್ ಸೆಟ್ ತುಂಬ ಟ್ರೈನಿಂಗ್ ಕೊಟ್ಟರು. Before the shot, after the shot, scene explain ಮಾಡಿ, ಅವ್ರಿಗೆ ಏನು ಬೇಕು ಎಕ್ಸ್ಪ್ಲೈನ್ ಮಾಡಿ ಒಂದು ಶಾಟ್ ತಗೋತಾರೆ. And if he likes it, okay, otherwise retake.
hmm Very good. <laughs> ಸೊ ಇಬ್ಬರ ಕಾಂಬಿನೇಷನ್ ಏನು ಈ ಸಿನಿಮಾದಲ್ಲಿ? ನಿಮ್ಮಿಬ್ಬರ ಪಾತ್ರಗಳೇನಿದೆ ನೀವು?
ಅಂದ್ರೆ ನಂದು ಮತ್ತೆ ಅಣ್ಣ ಅಣ್ಣ ಸಿನಿಮಾದಲ್ಲಿ ಅಷ್ಟೊಂದು ಕಾಂಬಿನೇಷನ್ ಇರ್ಲಿಲ್ಲ, ಒಂದ್ ಎರಡ್ ಮೂರು ಸೀನ್ಸ್ ಅಷ್ಟೇ ಇದೆ ನಂದು ಅಣ್ಣದು. ಆ, ಅಂದ್ರೆ ಲೈಕ್ ಇಬ್ರು ಆಪೋಸಿಟ್ ಆಪೋಸಿಟ್ ತರ, ಆ ಅದ್ರಿಂದಾನೇ ಜಾಸ್ತಿ ಇದಿರಲ್ಲ ಅಷ್ಟೇ.
ಓಕೆ ಓಕೆ ಸೊ ಯಾವ ಊರಲ್ಲೆಲ್ಲ ಶೂಟ್ ಮಾಡಿದ್ದೀರಾ? ಬೆಂಗಳೂರಲ್ಲ ಅಥವಾ ಎಲ್ಲಿ ಶೂಟ್ ಮಾಡಿದ್ದೀರಾ?
ಮದ್ದೂರ್ ಹತ್ರ ಹುಲಿಗೇರಿಪುರ ಅಂತ ಅಲ್ಲಿ ಶೂಟ್ ಮಾಡಿದ್ವಿ.
ಹ್ಮ್
ಬ್ಯಾಂಗ್ಳೂರಲ್ಲಿ ಕೋರ್ಟ್ ಸೀನ್ ಮತ್ತೆ ಪೊಲೀಸ್ ಸ್ಟೇಷನ್ ಒಂದ್ ಎರಡ್ ಮೂರ್ ಸೀನ್ ಮಾಡ್ಕೊಂಡಿದ್ದೆ.
ಹ್ಮ್
ಭಾಷೆಗಳು ಯಾವ ಕ- ಮ- ಪಕ್ಕ ರೆಗ್ಯುಲರ್ ಕನ್ನಡನ ಅಥವಾ?
ಇಲ್ಲ, ನಮ್ಮ ನಾರ್ಮಲ್ Kannada ಭಾಷೆ ಹೀಗೆ ಏನು ಮಾತಾಡ್ತೀವಿ
Kannada Kannada
ಓಕೆ,
ಅಲ್ಲಿ ಪ್ರಾಪರ್ ಆಗಿ ಆ ಸ್ಲ್ಯಾಂಗ್ ಈ ಸ್ಲ್ಯಾಂಗ್ ಏನು ಇಲ್ಲ,
ಯಾವ ಸ್ಲ್ಯಾಂಗ್ಗಳಿಲ್ಲ, ಮಧ್ಯ ಕನ್ನಡ.
ಮೀಡಿಯಂ ಕನ್ನಡ.
ಹ್ಮ್ ಹೆಂಗೆ ಪ್ರಾಕ್ಟೀಸ್ ಮಾಡ್ಕೊಳ್ತಿದ್ರಿ ಡೈಲಾಗ್ಸ್ಗಳನ್ನ?
ಅಂದ್ರೆ ನನ್ಗೆ ಈ ಸಿನಿಮಾ ಸೀರಿಯಲ್ಸ್ ಅಲ್ಲಿ ಅಂದ್ರೆ ಅಲ್ಲೇ ಪ್ರಾಂಪ್ಟ್ ಕೊಟ್ಬಿಡ್ತಾರೆ, ಎಷ್ಟೇ ಉದ್ದ ಇದ್ರು ತಗೊಂಡ್ಬಿಡ್ಬೋದು. ಬಟ್ ಸಿನಿಮಾದಲ್ಲಿ ಆ ತರ ಇರಲ್ಲ, ಎಷ್ಟೇ ಉದ್ದ ಇದ್ರು ಒಂದೇ ಟೇಕಲ್ಲಿ ತಗೋಬೇಕಿರುತ್ತೆ.
ಇರಲ್ಲ.
ಆ ಟೈಮಲ್ಲಿ ಪ್ರಸನ್ನ ಸರ್ ನನಗೆ ತುಂಬಾನೇ ಸಪೋರ್ಟ್ ಮಾಡಿದ್ರು, ನೀನ್ ಮಾಡೇ ಮಾಡ್ತೀಯಾ ಏನಿಲ್ಲ. ಯಾಕಂದ್ರೆ ಈಗ ಒಂದೊಂದ್ ಸ್ವಲ್ಪ ಕಷ್ಟ ವರ್ಡ್ಸ್ ಇರ್ತಿತ್ತು, ಯಾಕಂದ್ರೆ ನನ್ಗೆ ಒಂದ್ ಸ್ವಲ್ಪ ಕಷ್ಟ ಅಂತ ಅನ್ಸ್ದಾಗೆಲ್ಲ ಅವ್ರು ಈಸಿ ವರ್ಡ್ಸ್ ಎಲ್ಲ ಮಾಡ್ಕೊಟ್ರು, ಆ, ತುಂಬಾನೇ ಸಪೋರ್ಟ್ ಕೂಡ ಮಾಡಿದ್ರು, ಈ ತರ ಮಾಡು ಚೆನ್ನಾಗ್ ಬರುತ್ತೆ ಆ ತರ ಎಲ್ಲ ಹೇಳಿ ತುಂಬಾನೇ ಸಪೋರ್ಟಿವ್ ಇದ್ರು.
ಹ್ಮ್ ಹ್ಮ್. ಎಷ್ಟು ಸಾಂಗ್ಸ್ ಇದೆ ಸಿನಿಮಾದಲ್ಲಿ?
ಹತ್ತು ಸಾಂಗ್ಸ್ ಇದೆ ಮ್ಯಾಮ್.
ಓ, ಹತ್ತು songs.
There are ಹತ್ತು ಸಾಂಗ್ಸ್ ಇದೆ. ಹತ್ತು ಸಾಂಗ್ಸ್ ಅಲ್ಲಿ ಒಂದು ಒಂಚೂರು ಕಮರ್ಷಿಯಲ್ ತರ ಬಾಬಾ ಕನ್ನಡಿಗರಂತ, ಅದರಲ್ಲಿ ನಾನು ಪರ್ಫಾರ್ಮ್ ಮಾಡಿದ್ದೀನಿ.
Hmm very good,
And remaining nine songs ಏನಿದೆಯೋ ಅದು ಪೂರ್ತಿ ಸ್ಟೋರಿ ಲೈನಲ್ಲಿ ಬ್ಲೆಂಡ್ ಆಗ್ತಾ ಹೋಗುತ್ತೆ. ನಮ್ಮ ಸರ್ ಆ ಥರ ಸ್ಕ್ರೀನ್ ಪ್ಲೇ ಬರೆದಿದ್ದಾರೆ. ಆಡಿಯನ್ಸ್ಗೆ ಯಾವಾಗ ಸಾಂಗ್ ಸ್ಟಾರ್ಟ್ ಆಗುತ್ತೆ ಯಾವಾಗ ಎಂಡ್ ಆಗುತ್ತೆ ಅದು ಗೊತ್ತೇ ಆಗಲ್ಲ, ಆ ಥರ ಟ್ಯೂನ್ ಆಗ್ಬಿಟ್ಟಿದೆ ಸಾಂಗ್ಸ್.
ಅದು ಸೀನ್ಗಳಲ್ಲೇ ಮರ್ಜ್ ಆಗಿರೋದ್ರಿಂದ ತುಂಬಾನೇ ಚೆನ್ನಾಗ್ ಕಾಣಿಸುತ್ತೆ ಸಾಂಗ್ಸು ಸೀನ್ಸ್ ಎಲ್ಲ.
ಹಾ, ಪ್ಲಸ್ ಆ ನೋಡೋ ಎಕ್ಸ್ಪೀರಿಯನ್ಸ್ ಆಡಿಯನ್ಸ್ಗೂ ಒಂಥರ ಮ್ಯೂಸಿಕಲ್ ಆ ಟ್ರಾನ್ಸಲ್ಲಿ ಇರ್ತಾರೆ.
ವೆರಿ ನೈಸ್. ಯಾರು ನಿಮ್ಮ ಜೊತೆ, ನೀವು ಅಲ್ದೇನೆ ಬೇರೆ ಯಾರು ಕ್ಯಾರೆಕ್ಟರ್ಸ್, ಬೇರೆ ಯಾರೆಲ್ಲ ಪಾತ್ರ ಮಾಡಿದ್ದಾರೆ ಸಿನಿಮಾದಲ್ಲಿ?
ಆ, ಇದರಲ್ಲಿ ಸಿ ಕೈ ಚಂದ್ರು ಸರ್ ಅಂದ್ರೆ ನನ್ ಮೇಷ್ಟ್ರಾಗಿ ಮಾಡಿದ್ದಾರೆ.
ಹ್ಮ್
ಸ್ಪೆಷಲ್ ಅಪೀರಿಯನ್ಸ್ ಅಲ್ಲಿ ಡಿ ಸಿ ಪಾತ್ರನ ಆದಿತ್ಯ ಸರ್ ಮಾಡಿದ್ದಾರೆ.
ಹ್ಮ್
ಹಾಗೆ ಸ್ಪೆಷಲ್ ಗೆಸ್ಟ್ ಆಗಿ ಸಂತೋಷ್ ಲಾಡ್ ಸರ್ ಮಿನಿಸ್ಟರ್ ಆಗಿ ಮಾಡಿದ್ದಾರೆ.
ಓಕೆ,
ಹಾಗೆ ಆ, ದಿವ್ಯಾಂಚನ್ ಕಾಮಿಡಿ ಕಿಲಾಡಿಗಳು ಅವ್ರು ಮಾಡಿದ್ದಾರೆ.
ಹೇಳ್ಬಿಟ್ಟು
ಜಿ ಜಿ ಗೋವಿಂದೇಗೌಡರು ಅವರು ಕೂಡ ಕಾಮಿಡಿ ಕಿಲಾಡಿಗಳಿಂದ ಮಾಡಿದ್ದಾರೆ. ಅಶ್ವಿನ್ ಹಾಸನ್ ಸರ್, ಸೌಜನ್ಯ ಅಮ್ಮ ಅವ್ರು ನನ್ನ ಅಮ್ಮ ಆಗಿ ಮಾಡಿದ್ದಾರೆ. ಹಾಗೆ ಆ, ಬೆನಕನಹಳ್ಳಿ ಅಜ್- ನ- ನಂಜಪ್ಪ ಅಂತ ಅವರು ಅಜ್ಜ ಆಗಿ ಮಾಡಿದ್ದಾರೆ.
ಜಪಾಣ ಹಲವಾರು Artist.
ಆ,
ವೆರಿ ನೈಸ್. ಇಬ್ಬರಲ್ಲಿ ನೀವು ಲೌಡ್ ಇದ್ದೀರಾ, ನೀವು ತುಂಬಾ ಸೈಲೆಂಟ್ ಇದ್ದೀರಾ.
ಹೌದು,
ಸಿನಿಮಾದಲ್ಲಿ ಹೆಂಗಿದ್ದೀರಾ? ಸೇಮ್ ಇದ್ದೀರಾ, ಉಲ್ಟಾ ಪಲ್ಟಾ ಇದ್ದೀರಾ?
ಇಲ್ಲ ಸಿನಿಮಾದಲ್ಲಿ ಅವ್ರು ಸೈಲೆಂಟು, ನಾನು ಲೌಡ್.
ವೆರಿ ನೈಸ್.
ಅವರು ಅಂದರೆ ಅವರು ಹತ್ರ ಸಿನಿಮಾದಲ್ಲೂ ಅವ್ರು ಮ್ಯಾನಿಪುಲೇಟ್ ಮಾಡ್ತಾರೆ ಜನರನ್ನ.
<laughs> ಒಮ್ಮೆ ಲೌಡ್ ಇದ್ದೀನಿ ಅಂತ ತೋರಿಸ್ಕೊಳ್ತಾರೆ.
ಬೇಕಾದಾಗ ಲೌಡು, ಬೇಕಾದಾಗ ಸೈಲೆಂಟು.
ಆ,
ಬಟ್ ಅವ್ರ ಕೆಲಸ ಆಗ್ಬೇಕಲ್ಲ, ಅವ್ರಿಗೆ ಯಾವ ಯಾವ ಥರ ಬಿಹೇವ್ ಮಾಡ್ಬೇಕು ಆ ಥರ ಮಾಡ್ಕೊಂಡು ಕೆಲಸ ಆಗ್ಬಿಡುತ್ತೆ ಅಷ್ಟೇ ಅವ್ರಿಗೆ.
ಏನೋ ಚಿಕ್ಕ ಮಕ್ಳಿಗಾದ್ರೆ ಚಾಕ್ಲೇಟ್ ಕೊಟ್ಟು ಬಾ ಕೆಲಸ ಮಾಡು ಅಂದ್ರೆ ಮಾಡಿಸ್ಕೋಬಹುದು, ದೊಡ್ಡವ್ರಿಗೆ ಆದ್ರೆ ದೊಡ್ಡ ಚಾಕ್ಲೇಟ್ ಕೊಡ್ಬೇಕು ಅಂತ ಏನ್ ಹೇಳಿದ್ರು ಅದನ್ನ?
ಅದು ನೀವು ಸಿನಿಮಾ ನೋಡಿದ್ರೆ ನಿಮ್ಗೆ ಫುಲ್ ಅರ್ಥ ಆಗುತ್ತೆ ಸಿನಿಮಾ. ಆ ಮೇಷ್ಟ್ರು ನಾವೆಲ್ಲ ಚಿಕ್ಕವರಿದ್ದಾಗ ಆ ತರ ಮಾಡಿ ವಿದ್ಯೆ ಕಲಿಸ್ಕೊಂತ ಇದ್ರು. ಅದಕ್ಕೇನೆ ನಾವು ಡಿ ಸಿ ಅವ್ರು ಇರ್ತಾರಲ್ಲ, ಅವರಿಂದ ಕಾಲಿಡ್ದು ಕೆಲಸ ಮಾಡಿಸ್ಕೊಳ್ಳೋದು ಆ ತರ. ಇನ್ನ ಹೆಚ್ಚಿನ ಮಾಹಿತಿಗಾಗಿ ನೀವು ಸಿನಿಮಾ ನೋಡ್ಬೇಕು ಅಂತ ಕೇಳ್ಕೊಂತೀನಿ ನಾನು.
Very nice. ನೀವು ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಇಬ್ರು ಆಕ್ಟಿವ್ ಇದ್ದೀರಾ?
ಆ, ಹೌದು ಮ್ಯಾಮ್.
ತುಂಬಾ ಡೌಟ್ ಅಲ್ಲಿ ಹೇಳ್ತಿದ್ದಾರೆ. ಯಾಕೆ ನಾನು ಈ ಪ್ರಶ್ನೆ ಕೇಳಿದೆ ಅಂತ ಹೇಳಿದ್ರೆ, ನಮ್ಮ ಸಿನಿಮಾ ಮಾಡುವ ಎಷ್ಟೋ ನಾಯಕ ನಾಯಕಿಯರು ಚ- ಪಾತ್ರಗಳು, ಕ್ಯಾರೆಕ್ಟರ್ಸ್ಗಳು ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಆಕ್ಟಿವ್ ಇರ್ತಾರೆ. But when it comes to their cinema, ಅವ್ರು ಅದನ್ನ ಪ್ರೊ ಮಾತಾಡೋದಕ್ಕೂ ಇಷ್ಟಪಡಲ್ಲ, ಪ್ರೊಮೋ ಪ್ರಮೋಟ್ ಮಾಡೋದಕ್ಕೂ ಇಷ್ಟ ಪಡಲ್ಲ. ಸೊ ತಾವುಗಳು ಹೇಗೆ ಪ್ರಮೋಟ್ ಮಾಡ್ತಿದ್ದೀರಾ ತಮ್ಮ ಪೇಜ್ಗಳಲ್ಲಿ ಅಂತ ಕೇಳೋದಕ್ಕೆ
ಪ್ರಮೋಟ್ ಅಂತೂ ಸಿಕ್ಕಾಪಟ್ಟೆ. ಇವಾಗ ತೆಗೆದ್ ನೋಡಿದ್ರೆ ನನ್ನ ಅಕೌಂಟ್ ಬರೀ ಪ್ರಮೋಟೇ ಇರುತ್ತೆ.
ತಾವು?
Full on promotions ma'am. Social media ಆಗಿರಲಿ, ಅಲ್ಲಿ ಟ್ಯಾಬ್ಲೋ ಹೋಗಿ ಆಫ್ಲೈನ್ ಪ್ರಮೋಷನ್ಸು, ಎವ್ರಿಥಿಂಗ್ ಎಲ್ಲೆಲ್ಲಿ ಸಿಕ್ಕುತ್ತೆ. ಏನಾದರೂ ಕೆಲಸ ಮಾಡ್ತಿರುವಾಗ ಅಲ್ಲಿ ಗ್ಯಾಪ್ ಸಿಕ್ಕಿದ್ರೆ ಸಾಕು, ಪ್ರಮೋಷನ್ ಮಾಡ್ಬಿಡೋಣ. ಕಾರ್ ಕಾರ್ ನನ್ನ ಕಾರ್ಗಂತೂ ಸ್ಟಿಕ್ಕರ್ ಹಾಕ್ಬಿಟ್ಟಿದ್ದೀನಿ, ಎಲ್ಲೆಲ್ಲಿ ಗ್ಯಾಪ್ ಇದೆ ಎಲ್ಲ.
Very nice. ಈ ಎಂಥೂಸಿಯಾಸಮ್, ಈ ಇಂಟ್ರೆಸ್ಟ್ ತುಂಬಾ ಇಂಪಾರ್ಟೆಂಟ್. ಒಂದು ಸಿನಿಮಾ ಗೆಲ್ಲಬೇಕು ಅಂತ ಹೇಳಿದ್ರೆ ಆ, ಕೇವಲ ನಿರ್ದೇಶಕರು, ನಿರ್ಮಾಪಕರು ಮಾತ್ರ ಬಾಯ್ ಪಡ್ಕೊಳ್ಳೋದಲ್ಲ, ಅಥವಾ ತನಗೇನೋ ಹೀರೋ ಕ್ಯಾರೆಕ್ಟರ್ ಅಥವಾ ಏನೋ ದಾಮ್ ಧೂಮ್ ಕ್ಯಾರೆಕ್ಟರ್ ಸಿಕ್ಕಿದ್ರೆ ನಾನು ಪ್ರಮೋಟ್ ಮಾಡ್ತೀನಿ ಅಂತ ಮುಂದೆ ಬರೋದಲ್ಲ. ಒಂದು ಸಿನಿಮಾ ಒಳ್ಳೆ ಪಾತ್ರ, ಒಳ್ಳೆ ಆ, ಕಥೆಯನ್ನ ಆಧರಿಸಿರುವಂತಹ ಚಿತ್ರ ಮಾಡಿದಾಗ ಇಂಥ ಚಿಕ್ಕ ಮಕ್ಕಳು, ಒಂದ್ ಸ್ವಲ್ಪ ದೊಡ್ಡ ಮಕ್ಕಳು ಕೂಡ ಅವರವರ ಸೋಷಿಯಲ್ ಮೀಡಿಯಾಗಳಲ್ಲಿ ಮುಂದೆ ಬಂದು, ಅಥವಾ ಏನೇನು ಆಪ್ಷನ್ ಇದೆ, ಇವಾಗಂತೂ ಪ್ರಪಂಚ ತುಂಬಾ ದೊಡ್ಡದು, ಅದರಲ್ಲಿ ಟೆಕ್ನಾಲಜಿ ಸಿಕ್ಕಾಪಟ್ಟೆ ದೊಡ್ಡದು. ನನ್ನ ಸಿನಿಮಾ ನೋಡಿ ಅಂತ ಎವ್ರಿ ಟೈಮ್ ಆಕ್ಟಿವ್ ಆಗಿ ಇರ್ತೀವಿ ನಾವು. ನಾವು ಯಾವ ತರ ಸಿನಿಮಾ ಮಾಡೋದಕ್ಕೆ ಏನು ರಿಸಲ್ಟ್ ಬರುತ್ತೆ ಅನ್ನೋದು ಇಂಪಾರ್ಟೆಂಟ್ ಅಲ್ಲ. ತಾನು ಕ್ಯಾರೆಕ್ಟರ್ ಮಾಡಿದ್ದೀನಿ, ನಾನು ತಾನೊಂದು ಸಿನಿಮಾ ಮಾಡಿದ್ದೀನಿ, ನಿಮಗೆ ತಲುಪಿಸ್ಬೇಕು, ಬಂದು ನೋಡ್ಬೇಕು ಅಂತ ಹೇಳೋದಕ್ಕೆ ಒಂದು ಈ ಈ ಈ ಏಜಲ್ಲಿ ಇವ್ರು ಇಷ್ಟು ಮಾಡ್ಬೇಕಾದ್ರೆ ಇನ್ನು ದೊಡ್ಡ ದೊಡ್ಡವರೆಲ್ಲ ಏನೇನೋ ಮಾಡ್ಬೇಕಾಗತ್ತೆ. ಸೊ ಅದು ಇವಾಗ ಬೇಡ. ಸೊ
ಭಾರತಿ ಟೀಚರ್ ಬನ್ನಿ ಬನ್ನಿ.
ಓಕೆ, ಈ ನಿಮ್ಮನ್ನ ಆ, ಈ ಸಿನಿಮಾದ ಒಂದು ಕ್ಯಾರೆಕ್ಟರ್ ಕಾಲ್ ಬರುತ್ತೆ, ನಾನು ನಿಮ್ಗೆ ಈ ತರ ಒಂದು ಪಾತ್ರ ಮಾಡಬೇಕು ಅಂತ ಹೇಳಿದಾಗ, ಸೊ ನಿರ್ದೇಶಕರು ನಿಮಗೆ ಯಾವ ರೀತಿ ಗೈಡ್ ಮಾಡಿದ್ರು ಮತ್ತೆ ನಿಮ್ಮ ಪಾತ್ರಗಳಲ್ಲಿ ತೊಡಗಿಸ್ಕೊಳ್ಳೋದಕ್ಕೆ ಅವರ ಒಂದು ಸಹಕಾರ ಹೇಗಿತ್ತು ನಿಮಗೆ?
ಆ, ಅಂದ್ರೆ ನನ್ಗೆ ಆಡಿಷನ್ ಮಾಡಿದ್ರು. ಆಡಿಷನ್ ಅಲ್ಲಿ ಸೆಲೆಕ್ಟ್ ಆಗಿ ಬಂದ್ವಿ. ಆ, ನನ್ಗೆ ಸ್ಟೋರಿ ಕೇಳಿದ ತಕ್ಷಣನೇ ಫುಲ್ ಖುಷಿ ಆಯ್ತು. Because ಅವಳು ಎಷ್ಟು ಚೆನ್ನಾಗಿ ಸಾಧನೆ ಮಾಡ್ತಾಳೆ, ಈ ಸಿನಿಮಾ ಹೇಗ್ ಬರ್ಬೋದು ಅಂತ ನನ್ಗೆ ಅಲ್ಲೇ ಸಿನಿಮಾ ಹೇಳ್ಬೇಕಾದ್ರೇನೆ ಫ್ಲಾಶ್, ಹಿಂಗೆಲ್ಲ ಬರುತ್ತೆ, ಹಿಂಗೆಲ್ಲ ನಾನ್ ಮಾಡ್ತೀನಿ ಅಂತ. ಆಮೇಲೆ Director ಸರ್ ಅಂತೂ ತುಂಬಾನೇ ಸಪೋರ್ಟಿವ್ ಆಗಿದ್ರು. ಆ, ಹಾಗೆ ನಮ್ಮ Producer sir Raghavendra Reddy sir ಅವರು ಕೂಡ ತುಂಬಾನೇ ಸಪೋರ್ಟಿವ್ ಆಗಿದ್ರು. ಅವರು ಸಿನಿಮಾ ಸೆಟ್ಟಿಗೆಲ್ಲ ಬಂದಾಗ ನನ್ಗೆ ಚಾಕ್ಲೇಟ್ ಎಲ್ಲ ತಂದ್ಕೊಡ್ತಾ ಇದ್ರು. ನಾನು ಯಾಕಂದ್ರೆ ಅಲ್ಲಿ ನಾನು ಒಬ್ಳೇ ಇದ್ದಿದ್ದು ಪುಟ್ಟ ಹುಡುಗಿ ಅಂತ. ಎಲ್ರು ಕೂಡ ನನ್ನ ಚೆನ್ನಾಗಿ ಮುದ್ದು ಮಾಡ್ಕೊಂಡು, Director ಸರ್ ತುಂಬಾನೇ ಸಪೋರ್ಟ್ ಮಾಡಿದ್ದಾರೆ ನನ್ಗೆ. And thank you so much. Pooja ಟೀಮ್ಸ್ಗೆ ಕೂಡ ನಾನು thank you ಅಂತ ಹೇಳ್ತೀನಿ.
ಸರ್, ತಮಗೆ ಆ, ಯಾವ ರೀತಿ ಗೈಡ್ ಮಾಡಿದ್ರು? Since it is first cinema, ನಿಮಗೆ ಒಂದು ಕ್ಯಾಮ್ರಾ ಫೇಸ್ ಮಾಡೋದ್ರಿಂದನೇ ಒಂದು ಚಾಲೆಂಜಿಂಗ್ ಇರುತ್ತೆ.
ಹೌದು ಮ್ಯಾಮ್.
ಆ, ಹೇಗೆ ನಿಮ್ಗೆ ಹೆಂಗ್ ಗೈಡ್ ಮಾಡಿದ್ರು ಮತ್ತೆ ಏನು ಸೆಟ್ಟಲ್ಲಿ ಹೇಗಿತ್ತು ಎಕ್ಸ್ಪೀರಿಯನ್ಸ್?
ಸೆಟ್ಟಲ್ಲಿ ಫಸ್ಟ್ ಮೂವಿ ಆಗಿರೋದ್ರಿಂದ ಒಂಚೂರು ಭಯ ಇತ್ತು ಫಸ್ಟು. ಆಮೇಲೆ ಕ್ಯಾಮ್ರಾ ಫೇಸ್ ಮಾಡ್ತಾ ಮಾಡ್ತಾ ನಮ್ಮ ಪ್ರಸನ್ನ ಸರ್ ಅವರ ಸಪೋರ್ಟಿಂದ, ಆ ಕಾನ್ಫಿಡೆನ್ಸಿಂದ ಒಂಚೂರು ಪರ್ಫಾರ್ಮೆನ್ಸ್ ಕೊಡೋಕೆ ಇನ್ನೂ ಹೆಲ್ಪ್ ಆಯಿತು. ಇವರು ನಮ್ಮ ಪ್ರಸನ್ನ ಸರ್ ಬರೀ Director ಅಲ್ಲ, ಆ್ಯಕ್ಚುಲಿ ನನಗೆ ಗುರುಗಳಂತ ಹೇಳ್ಬೋದು. ಅವರು ಡೈಲಾಗ್ ಡೆಲಿವರಿಯಿಂದ ಡೈಲೆಕ್ಟು, ಆ್ಯಕ್ಟಿಂಗ್ ಸ್ಟೈಲು, ಎವ್ರಿಥಿಂಗ್ ಆ ಟ್ಯೂನಿಂಗ್ ಮಾಡ್ಕೊಡ್ತಾ ಇದ್ರು. ಸೊ ನಮ್ಗದು ಈಸಿ ಆಗೋದು ಪರ್ಫಾರ್ಮ್ ಅಂದರೆ ಔಟ್ಪುಟ್ ಕೊಡೋಕ್ಕೆ.
ಹ್ಮ್
ಅದು ತುಂಬ ಹೆಲ್ಪ್ ಆಯಿತು. ಆ್ಯಂಡ್ ಈ ಸ ಈ ಸಿನಿಮಾದಲ್ಲಿ ನಾನು ಒಂದು ಸಾಂಗ್ ಮಾಡಿದ್ದೀನಿ. ಆ ಸಾಂಗು ನಾನು ಫಸ್ಟ್ ಡ್ಯಾನ್ಸ್ ಮೂಮೆಂಟ್ಸ್ ಇರೋ ಸಾಂಗ್ ಆಗಿರುತ್ತೆ. ಅದು ನಮ್ಮ ಪ್ರಶಾಂತ್ ಸರ್ ಕೊರಿಯೋಗ್ರಾಫರು. ಒಂಚೂರು ಈಸಿ ಇತ್ತು ಮೂಮೆಂಟ್ಸು, ಒಂಚೂರು ಫ್ಲೋರ್ ಮೂಮೆಂಟ್ಸ್ ಎಲ್ಲ ಹಾಕ್ಸಿದ್ದಾರೆ. ಬಟ್ ಅದನ್ನು ಸಖತ್ತಾಗಿ ಔಟ್ಪುಟ್ ಕೊಟ್ಟಿದ್ದೀವಿ. ಆ್ಯಂಡ್ ಫೈಟು ನಾನು ಫಸ್ಟ್ ಫಸ್ಟ್ ಆಗಿರುತ್ತೆ. ನಮ್ಮ ಥ್ರಿಲ್ಲರ್ ಮಂಜು ಸರ್ ಈ ಫೈಟ್ ಕೊರಿಯೋಗ್ರಾಫ್ ಮಾಡಿದ್ದಾರೆ.
ಹ್ಮ್
ಈ ಫೈಟ್ ಬಗ್ಗೆ ಹೇಳೋದಾದರೆ, ಅದೇ ರೋಪ್ ಹಾಕಿದ್ದಾರೆ ಫಸ್ಟ್ ಟೈಮ್. ಈ ಥರ ಒಂದು ಐದು ಜನ ಫೈಟರ್ಸ್ ಇದ್ದಾರೆ, ಇಲ್ಲಿ ನಾನು ಇದ್ದೀನಿ ಆ್ಯಂಡ್ ಸರ್ ಅಲ್ಲಿ ಕ್ಯಾಮ್ರಾ ಹತ್ರ ಇದ್ದಾರೆ. ನನಗೆ ಅದು ರೋಪ್ ನನಗೆ ಅದು ನನಗೊಂದು ಬೇಕಿತ್ತು. ಅಂದರೆ ಅವ್ರು ಹೇಳಿದ್ರೆ ನಾನು ಹೇಗೆ ಲ್ಯಾ ಏರಲ್ಲಿ ಇರ್ತೀನಿ, ಆ ಬ್ಯಾಲೆನ್ಸ್ ಎಲ್ಲ ನನಗೆ ಟೆಸ್ಟ್ ಮಾಡಬೇಕಿತ್ತು. ಸರಿ ಕೇಳಿದೆ, ಏ ಏನಿಲ್ಲಪ್ಪ ಆರಾಮಾಗಿ ಆಗುತ್ತೆ ಹೋಗು, ಅವ್ರು ಹಿಡಿತಾರೆ, ನೀನು ಓದಿ ಹೋಗ್ತೀಯಾ, ಗಾಳಿಯಲ್ಲಿ ಹೊಡಿತೀಯಾ, ಬರ್ತೀಯಾ ಅಷ್ಟೇ, ಇನ್ನೇನೂ ಇಲ್ಲ ಅಷ್ಟು ಹೇಳಿದ್ರು. ಸರಿ ಎಕ್ಸ್ಪೀರಿಯನ್ಸ್ ಮಾಡೋಣ ಅಂತ I was ready. ಅವ್ರ ಪೊಸಿಷನ್ ಕೊಟ್ಟಾಗ ಅವ್ರಿಗೆ ಪಂಚ್ ಕೊಡೋಕ್ಕೆ ಅದು ಇದು. ಅವರು ಆ ರೋಪ್ನ ಎಳ್ದಿದ್ದಾರೆ, ನಾನು ಹೋಗಿ ಬರೋಷ್ಟರಲ್ಲಿ ಅವ್ರ ಫೈಟರ್ಸ್ ಬಿದ್ದಿದ್ದಾರೆ, ನಾನು ಅವ್ರಿಗೆ ಇನ್ನೂ ಹೊಡೆದೇ ಇಲ್ಲ. ಸೊ ಆ ಥರ ಆಗಿತ್ತು.
ಅದು ಸಿನಿಮಾ ಸೀಕ್ರೆಟ್, ಅದೇ ಹೇಳ್ಬಾರ್ದು, ಶೂಟಿಂಗ್ ಸೀಕ್ರೆಟ್ ಅದು. ಸೊ ಇನ್ನೊಂದು ಕೇಳ್ಬೇಕಂದ್ರೆ ಒಂದು ಒಂದು ಪಾತ್ರ ಅಥವಾ ಒಂದು ಸೀನ್ ಸಿಕ್ಕಾಪಟ್ಟೆ ಎಕ್ಸೈಟಿಂಗ್, ನಂಗೆ ಈ ಪಾತ್ರ ಸಿಕ್ಕಾಪಟ್ಟೆ ಇಷ್ಟ ಆಯ್ತು ಅಥವಾ ಈ ಒಂದು ಸೀನು ಸಿಕ್ಕಾಪಟ್ಟೆ ಇಷ್ಟ ಆಯ್ತು ಈ ಸಿನಿಮಾದಲ್ಲಿ, ಬಂದು ನೋಡಿ ಅದನ್ನೇ ಅಂತ ಹೇಳೋದಾದ್ರೆ ಯಾವ್ದು?
ಅಂದ್ರೆ ಆ ಭಾರತಿಗೆ ಅಡೆತಡೆಗಳೆಲ್ಲ ಆಗಿ ಫುಲ್ ಡಿಪ್ರೆಷನ್ ತರ ಹೋಗ್ಬಿಡ್ತಾಳೆ. ಆ ಸೀನ್ ಅಂತೂ ನನ್ಗೆ ಪರ್ಸ್ನಲಿ ಸಿಕ್ಕಾಪಟ್ಟೆ ಇಷ್ಟ ಆಗತ್ತೆ. ಯಾಕಂದ್ರೆ ಅದ್ರಲ್ಲಿ ಹತ್ಕೊಂಡು ಎಲ್ಲ ಅದೊಂದು ಅದೊಂದು ಕಷ್ಟ ಸೀನ್ ಅಂತ ಕೂಡ ಹೇಳ್ಬೋದು. ಬಟ್ ಅಷ್ಟೇ ಚೆನ್ನಾಗೂ ಕೂಡ ಬಂದಿದೆ ಆ ಸೀನು. ಆ ಅದನ್ನು ಕೂಡ ನೋಡೋದಕ್ಕೆ ಹೇಳ್ತೀನಿ. ಆ, ನಂದು ಡ್ಯಾನ್ಸ್ ಎಲ್ಲ ನಂದು ಜಾಸ್ತಿ ಇತ್ತು. ಒಂದ್ ನಾಲ್ಕೈದು ಸಾಂಗಿಗೆ ಏನೋ ಡ್ಯಾನ್ಸ್ ಮಾಡಿದೀನಿ. ನನ್ಗೆ ಕಂಬಿ ಮಾಸ್ಟರ್ ಸಿಕ್ಕಿದ್ರು. ಅವರಂತೂ ಸಿಕ್ಕಾಪಟ್ಟೆ ಡ್ಯಾನ್ಸ್ ಮಾಡಿಸ್ಕೊಂಡು, ಆ, ಸುಸ್ತಾಗಿದೆ ಅಂದ್ರೆ ಒಂದ್ ಹತ್ತು ನಿಮಿಷ ಬ್ರೇಕ್ ಕೊಟ್ಟು ಅದಾದ್ಮೇಲೆ ಮಾಡ್ಸಿ ಫುಲ್ ಎಲ್ಲ. ಆ, ಆ, ನನ್ಗೆ ನೇಚರ್ದು ಜಾಸ್ತಿ ಇತ್ತು. ನೇಚರ್ದು ಒಂದು ಟ್ಯಾಬ್ದು ಅಂತ ಟ್ಯಾಬ್ ಸಿಕ್ತು ಅಂತ ಅದೊಂದು ಖುಷಿಗೆ ಒಂದು ಸಾಂಗ್ ಬರ್ದಿದ್ರು. ಎಲ್ಲ ಕೂಡ ತುಂಬಾನೇ ಆ, ಒಂದಕ್ಕಿಂತ ಒಂದು ಒಂದಕ್ಕಿಂತ ಒಂದು ಒಂದಕ್ಕಿಂತ ಒಂದು ಸಾಂಗ್ಸ್ ಸೂಪರ್ ಆಗಿದೆ. ನೀವೆಲ್ರೂ ಕೂಡ ಸಾಂಗ್ಸ್ ಕೂಡ ನೋಡ್ಬೇಕು ಅಂತ ಕೇಳ್ಕೊಂತೀನಿ ನಾನು.
Very nice. ಇಬ್ಬರ ಎಕ್ಸೈಟ್ಮೆಂಟ್ ನೋಡಿದ್ರೇನೆ ಗೊತ್ತಾಗುತ್ತೆ ಅವರು ಎಷ್ಟು ಸಿನಿಮಾವನ್ನ ಆಸ್ ಅ ಕ್ಯಾರೆಕ್ಟರ್ ಆಗಿ ಎಂಜಾಯ್ ಮಾಡಿದ್ದಾರೆ ಮತ್ತು ಪಾತ್ರದಲ್ಲಿ ಎಷ್ಟರ ಮಟ್ಟಿಗೆ ತೊಡಗಿಸಿಕೊಂಡಿದ್ದಾರೆ ಅಂತ ಹೇಳ್ಕೊಂಡು. ಆ, ಈ ಟೆನ್ ಸಾಂಗ್ಸ್ ಇದೆ ಅಂತ ಹೇಳಿದ್ರು, ಒಂದ್ ಟೆನ್ ಸಾಂಗ್ಸ್ ಅಥವಾ ಈಗ ಕೊರಿಯೋಗ್ರಫಿನೂ ಮಾಡಿರ್ಬೋದು, ಡ್ಯಾನ್ಸ್ ಪ್ರಾಕ್ಟೀಸ್ಗಳೆಲ್ಲ ಎಲ್ಲಿ ಮಾಡ್ಕೋತಿದ್ರಿ, ಹೆಂಗ್ ಮಾಡ್ಕೋತಿದ್ರಿ, ಯಾವ ರೀತಿ ತಯಾರಿರ್ತಿತ್ತು?
ನಂದು ಒಂದು ಸಾಂಗೇ ಇತ್ತು ಪರ್ಫಾರ್ಮೆನ್ಸ್.
ಹ್ಮ್
ಮಿಕ್ಕಿದ ಒಂಬತ್ತೆಲ್ಲ ಇವ್ರದೇ ಸಾಂಗ್ಸ್ ಎಲ್ಲ ಇವ್ರದೇ.
ವೀಕೆನೆ ಟೀಚರೇ ಎಲ್ಲ ಡಾನ್ಸ್ ಮಾಡಿಸ್ಬಿಟ್ಟಿದ್ದಾರೆ.
ಟೀಚರೇ, ಅದರಲ್ಲೂ ಪಾರ್ಶಿಯಾಲಿಟಿ, ಎಲ್ಲ ಟೀಚರ್ ನನಗೆ ಒಂದು ಕೊಟ್ಬಿಟ್ಟು.
ನೋಡಿ ನೋಡಿ ನೀವು.
ಬಟ್ ಅದಕ್ಕಿಂತ ಮುಂಚೆ ಪ್ರಶಾಂತ್ ಸರ್ ಹತ್ರ ಒಂಚೂರು ಟ್ರೈನಿಂಗ್, ಅದೇ ನಮ್ಮ ಕೊರಿಯೋಗ್ರಾಫರೇ, ಅಲ್ಲೇ ವರ್ಕ್ಶಾಪ್ ಹೋಗಿ ಆ ಫ್ಲೋರ್ ಮೂಮೆಂಟ್ಸ್ಗೆಲ್ಲ ಬೇಕಾದ ಟ್ರೈನಿಂಗ್ ಎಲ್ಲ ತೊಗೊಂಡು ನಾನು ಅಲ್ಲಿ ಆನ್ the set ಅವರು. ಬಟ್ ಅಲ್ಲಿ ಹೇಳ್ಕೊಟ್ಟಿರೋ ಸ್ಟೆಪ್ಸ್ ಎಲ್ಲ ಆನ್ the ಸ್ಪಾಟೇ. ಸೊ ಅದೆಲ್ಲೂ ಬಿಫೋರ್ ನನಗೆ ಮಾಡಿಸಿಲ್ಲ. ಪ್ರಾಕ್ಟೀಸ್ ಮಾಡಿಸ್ಬೇಕಾದ್ರೆ ಓಕೆ ಈ ಥರ ಇರುತ್ತೆ ಈ ಥರ ಅಂತ ಹೇಳ್ಬಿಟ್ಟು ಅಲ್ಲಿ ಹೋಗ್ಬಿಟ್ಟು ಹೋಲ್ ಸ್ಟೆಪ್ಸೇ ಚೇಂಜ್ ಮಾಡಿ ಬಿಸಾಕಿದ್ದಾರೆ ಅಲ್ಲಿ. ಆ ಥರ ಆಯಿತು. ಆ್ಯಂಡ್ ಅದೇ ಅಷ್ಟೊಂದು ಪ್ರಾಕ್ಟೀಸ್ ಇತ್ತು.
ವೆರಿ ನೈಸ್. ಒನ್ಸ್ ಅಗೇನ್ ಇಬ್ಬರಿಗೂ ಕಂಗ್ರ್ಯಾಚುಲೇಷನ್ಸ್. ಮೊದಲ ಸಿನಿಮಾ ನಿಮ್ದು ಅಷ್ಟೇ, ಫೀಚರ್ ಫಿಲ್ಮ್ ಫಸ್ಟ್. ಸೊ ನಿಮಗೆ ಯಶಸ್ಸು ಸಿಗಲಿ ಆ್ಯಂಡ್ ಆಲ್ the best. ಈ ಸಿನಿಮಾ ಇನ್ನಷ್ಟು ಅವಕಾಶಗಳಿಗೆ ನಿಮಗೆ ಹಾದಿ ಮಾಡಿಕೊಡ್ಲಿ ಅಂತ ಹಾರೈಸುತ್ತಾ once again all the best ಅಂತ ಹೇಳ್ತಾ, ಫೈನಲಿ ನೀವು ಆಡಿಯನ್ಸ್ ಅನ್ನ ಇನ್ವೈಟ್ ಮಾಡೋದಾದ್ರೆ ನಾ ಏನ್ ಹೇಳಿ ಆ, ಕರಿತೀರಿ?
Thank you ma'am.
ಇನ್ನೊಂದು ಮೆಸೇಜ್ ಇದೆ.
ಹ್ಮ್
ಆ, ನಾವು ಇವಾಗ ಟ್ಯಾಬು ಫೋನ್ ಎಲ್ಲ ಯೂಸ್ ಮಾಡ್ತೀವಿ.
ಹ್ಮ್
ಆ, ಅದು ಒಳ್ಳೇದಕ್ಕೆ ಯೂಸ್ ಮಾಡ್ಬೇಕು ಅಂತ ಕೇಳ್ಕೊಂತೀನಿ. ಆ, ಯಾವಾಗ್ಲೂ ಬರೀ ಆ, ಏನೇನೋ ಯೂಸ್ ಮಾಡೋದಲ್ಲ, ಇನ್ಸ್ಟಾದಲ್ಲಿ ರೀಲ್ಸ್ ಮಾಡ್ಕೊಂತ ಕುತ್ಕೊಳ್ಳೋದಲ್ಲ.
ಕರೆಕ್ಟ್.
ನನ್ಗೆ ಏನೇ ಡೌಟ್ ಇದ್ರು ಕೂಡ ಕ್ಲಿಯರ್ ಮಾಡ್ಕೊಳ್ಳೋಕೋಸ್ಕರ ಸೋಷಿಯಲ್ ಮೀಡಿಯಾ ಯೂಸ್ ಮಾಡ್ಬೇಕು ಅಂತ ಕೇಳ್ಕೊಂತೀವಿ ನಾವು.
<laughs> Very nice. Bharathi teacher ಎಲ್ಲರೂ ಟೀಚ್ ಮಾಡ್ತಾ ಇದ್ದಾರೆ. ಆ, ತಾವೇನ್ ಹೇಳ್ತೀರಾ ಸರ್, ತಮ್ಮ ಆಡಿಯನ್ಸ್ಗೆ ನಿಮ್ಮ ಸಿನಿಮಾನ ಯಾಕೆ ನೋಡ್ಬೇಕು, ಸಿನಿಮಾಕ್ಕೆ ಬಂದಾಗ ಏನ್ ತಗೊಂಡ್ ಹೋಗ್ತಾರೆ ನಿಮ್ಮ ಸಿನಿಮಾದಿಂದ?
Yes ma'am. ನಮ್ಮ ಸಿನಿಮಾದಲ್ಲಿ ಅದೇ ಹೇಳ್ದಂಗೆ ನಮ್ಮ ಭಾರತಿ ಏಳನೇ ಕ್ಲಾಸ್ ಹುಡುಗಿ ಇಡೀ ಊರಿಗೆ ಕನ್ನಡದಲ್ಲಿ ಓದೋದು ಬರೆಯೋದು ಕಲಿಸ್ಬೇಕಂತ ಒಂದು ಸ್ವಲ್ಪ ಸಂಕಲ್ಪ ಮಾಡ್ಕೋತಾಳೆ. ಆ ಕನ್ಸು ನನ್ಸಾಗುತ್ತಾ ಇಲ್ಲೋದು ಅನ್ನೋದೇ ಒಂದು ಲೈನಲ್ಲಿ ನಮ್ಮ ಕತೆ. ಆಡಿಯನ್ಸ್ ಯಾಕೆ ನೋಡ್, ನೀವು ಯಾಕೆ ನಮ್ಮನ್ನ ನಮ್ಮ ಸಿನಿಮಾ ನೋಡ್ಬೇಕಂದ್ರೆ ಇದು ಕನ್ನಡಕ್ಕೋಸ್ಕರ ಮಾಡಿರೋ ಸಿನಿಮಾ. ಈ ಈ ಮೀಡಿಯಮಲ್ಲಿ ಈಗ ಏನೇನು ನಡೀತಿದೆಯೋ ನಮ್ಮ ಸೊಸೈಟಿನಲ್ಲಿ ಇಂಥ ಮೂವಿ ಬೇಕಿತ್ತು. ಆ್ಯಂಡ್ ನಮ್ಮ Director ಅದೇ ಥರ ಮೂವಿ ಸ್ಟೋರಿ ಲೈನ್ನ ತೆಗ್ದಿದ್ದಾರೆ. ಆ್ಯಂಡ್ ಅದಕ್ಕೋಸ್ಕರ ನೀವು ಈ ಸಿನಿಮಾ ನೋಡಬೇಕು. ಒಂದು ಕನ್ನಡ ಕನ್ನಡದ ಕಾಳಜಿ ಇರುವ ಸಿನಿಮಾ. ಹಾಗೂ ಈ ಚಿಕ್ಕ ಮಗು ಏನು ಮಾಡಿದ್ದಾರೆ, ಪ್ರತಿ ಮಕ್ಕಳು ಈ ಸಿನಿಮಾ ನೋಡ್ಬೇಕು. ಯಾಕೆಂದ್ರೆ ಪ್ರತಿ ಮಕ್ಕಳು ತಮ್ಮನ್ನು ತಾವು ಈ ಪಾತ್ರದಲ್ಲಿ ನೋಡ್ಕೋತಾರೆ. ಅದರಿಂದ ಇನ್ಸ್ಪಿರೇಷನ್ ಆಗಿರ್ಬೋದು, ಅವ್ರ ಡೌಟ್ ಕೇಳೋ ರೀತಿ, ಆ ಸೆಲ್ಫ್ ಕಾನ್ಫಿಡೆನ್ಸ್ ಅದೆಲ್ಲ ಅವ್ರಿಗೆ ಬಿಲ್ಡ್ ಆಗುತ್ತೆ. ಪ್ಲಸ್ ಪೋಷಕರು ಹಾಗೂ ಶಿಕ್ಷಕರು ಈ ಸಿನಿಮಾ ನೋಡ್ಬೇಕು. ಯಾಕೆಂದ್ರೆ ಇದರಲ್ಲಿ ಒಬ್ಬ ಗುರುಗಳ ಪಾತ್ರ ಇದ್ದಾರೆ. ಆ ಪಾತ್ರ ಎಷ್ಟು ಬಲವಾದ ಬೆಂಬಲ ಕೊಟ್ಟಿದ್ದಾರೆ ನಮ್ಮ ಭಾರತಿ ಟೀಚರ್ಗೆ ಅಂದ್ರೆ ಅವ್ರು ಅದೇ ಆ ಆ ಬೆಂಬಲದಿಂದ ಏನೇನೆಲ್ಲ ಸಾಧಿಸ್ಕೋತಾಳೆ ಅನ್ನೋದೇ ಈ ಕತೆ. ಸೊ ಅದರಿಂದ ತಾವು ಕೂಡ ಇನ್ಸ್ಪಿರೇಷನ್ ತಗೊಂಡು ಆ ಇನ್ಸ್ಪಿರೇಷನ್ ಮಕ್ಳಿಗೂ ಕೊಟ್ರೆ they ಅವ್ರಿಗೂ ಒಂದು ಒಂದು ಹುಚ್ಚುಟ್ಟುತ್ತೆ, ಅಂದ್ರೆ ಒಳ್ಳೆ ಹುಚ್ಚು. <laughs> ಸೊ ಇದಕ್ಕೋಸ್ಕರ ನೋಡಿ. ಆ್ಯಂಡ್ ನಮ್ಮ ಸಿನಿಮಾ ಜನವರಿ ಹದಿನಾರನೇ ತಾರೀಕು ರಿಲೀಸ್ ಆಗಲಿದೆ. ನಮ್ಮ ಸಂಕ್ರಾಂತಿ ಹಬ್ಬಕ್ಕೆ ನಮ್ಮದೊಂದೇ ಮೊದಲನೇ ಸಿನಿಮಾ ಬರ್ತಾ ಇರೋದು ಭಾರತಿ ಟೀಚರ್. ಎಲ್ಲ ಸಿಂಗಲ್ ಸ್ಕ್ರೀನ್ಗಳಲ್ಲಿ ಎಲ್ರಿಗೂ ಅಫೋರ್ಡ್ ಮಾಡಬೇಕನ್ನೋ ಕಾರಣಕ್ಕಾಗಿ ಐವತ್ತು ರೂಪಾಯಿ ಈ ಸಿನಿಮಾ ಟಿಕೆಟ್ನ ಬೆಲೆ ಇರುತ್ತೆ in every single the single screen theatre across Karnataka. So ದಯವಿಟ್ಟು ಬಂದು ನಮ್ಮನ್ನು ಸಪೋರ್ಟ್ ಮಾಡಿ. ನಮ್ಮ ಈ ಹೊಸ ತಂಡಕ್ಕೆ, ಹೊಸ ಪ್ರಯತ್ನಕ್ಕೆ ದಯವಿಟ್ಟು ನಿಮ್ಮ ಆಶೀರ್ವಾದ ಬೇಕು ಅಂತ ನಾನು ಕೋರ್ಕೊತಾ ಇದ್ದೀನಿ.
ಹಾಯ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಯಶಿಕಾ. ಇದೇ ಜನವರಿ ಹದಿನಾರನೇ ತಾರೀಕು ನಮ್ಮ ಭಾರತಿ ಟೀಚರು ಥಿಯೇಟರ್ಗೆ ಬರ್ತಾ ಇದ್ದಾರೆ. ನಿಮ್ಮೆಲ್ಲರ ಪ್ರೀತಿ ಪ್ರೋತ್ಸಾಹ ನಮ್ಮ ಮೇಲೆ ಸದಾ ಇರಬೇಕು. ಭಾರತಿ ಪ್ರತಿಯೊಂದು ಮಗು ಅವಳದು ಒಂದು ಇದಿರುತ್ತೆ ರಿಕ್ವೆಸ್ಟ್, ಪ್ರತಿ ಮಗು ಕೂಡ ಒಂದ್ ಹತ್ತತ್ತು ಜನಕ್ಕೆ ವಿದ್ಯೆ ಕಲಿಸ್ತೀನಿ ಅಂತ ಮುಂದೆ ಬಂದ್ರೆ ಒಂದ್ ಎರಡ್ ಮೂರ್ ತಿಂಗಳಲ್ಲೇ ಇಡೀ ಇಂಡಿಯಾ ದೇಶದಲ್ಲಿರೋರೆಲ್ಲ ಕನ್ನಡ ಕಲಿಬೋದು ಅನ್ನೋ ಒಂದು ಯೋಜನೆ ಇದೆ.
ವರ್ಷ.
ಅದಕ್ಕೋಸ್ಕರ ನಿಮ್ಮೆಲ್ಲರ ಪ್ರೀತಿ ಪ್ರೋತ್ಸಾಹ ನಮ್ಮ ಮೇಲೆ ಸದಾ ಇರ್ಬೇಕು ಅಂತ ಕೇಳ್ಕೊಂತೀನಿ. ಇದೇ ಹದಿನಾರನೇ ತಾರೀಕು ಮಿಸ್ ಮಾಡದೆ ಸಿನಿಮಾ ಥಿಯೇಟರ್ಗೆ ಬಂದು ನೋಡ್ಬೇಕು ಅಂತ ಕೇಳ್ಕೊಂತೀನಿ.
ಆ, ಜನವರಿ ಹದಿನಾರು ಎರಡು ಸಾವಿರದ ಇಪ್ಪತ್ತಾರಕ್ಕೆ ನಮ್ಮ ಏಳನೇ ತರಗತಿಯ ಭಾರತಿ ಟೀಚರ್ ಥಿಯೇಟರ್ನಲ್ಲಿರ್ತಾರೆ. ಸಿಂಗಲ್ ಸ್ಕ್ರೀನ್ಗಳಲ್ಲಿ ಐವತ್ತು ರೂಪಾಯಿಗೆ ಟಿಕೆಟ್ ತಗೊಂಡು ಸಿನಿಮಾನ ನೋಡಿ. ದಯವಿಟ್ಟು ಕನ್ನಡ ಒಳ್ಳೆ ಕನ್ನಡ ಸಿನಿಮಾಗಳಿಗೆ ಪ್ರೋತ್ಸಾಹ ನೀಡಿ. ಆ್ಯಂಡ್ ತುಂಬ ಚೆನ್ನಾಗಿ ಆ, ಅವರ ಮಾತುಗಳು ಕೇಳಬೇಕಾದ್ರೆ, ಅವರ ಆ್ಯಟಿಟ್ಯೂಡ್ ನೋಡ್ಬೇಕಾದ್ರೆ ಒಳ್ಳೆ ಪರ್ಫಾರ್ಮೆನ್ಸ್ ಅಂತೂ ಕೊಟ್ಟಿರ್ತಾರೆ. ಪರ್ಫಾರ್ಮೆನ್ಸ್ಗೆ ಮೋಸ ಇರಲ್ಲ ಅಂತ ಖಂಡಿತ ಹೇಳ್ಬೋದು. ಸೊ ದಯವಿಟ್ಟು ಥಿಯೇಟ್ರಿಗೆ ಹೋಗಿ ಸಿನಿಮಾ ನೋಡಿ ಅಂತ ಹೇಳ್ತಾ ಎಲ್ರಿಗೂ ನಿಮಗೆ all the best and good bye, take care.
Bharathi teacher, ಬನ್ನಿ ಬನ್ನಿ.